ಯಾಕೆ ಹೇಳು ಅವಳು ಇಂಥವಳು ಅಂತ ಹೇಳಿದ್ದೇ ಹೇಳಿದ್ದು ಅವಳು ಹೊರಟೋದಕ್ಕೆ ಪ್ರಾರಂಭ ಮಾಡಿದ್ಲ ಅವಳು ಹಿಂದ್ಗಡೆ ನೀನು ಹೋದಕ್ಕೆ ಪ್ರಾರಂಭ ಮಾಡಿದೆ ಮತ್ತೆ ಹಾಗೆ ಮುಂದೆ ಬಂದೆ ಮುಂದೆ ಬಂದ ಕುಣಿಯುವುದಕ್ಕೆ ಪ್ರಾರಂಭ ಮಾಡಿದೆ ಸಂತೋಷ ವ್ಯಕ್ತಪಡಿಸಿದೆ ಆದ್ರೆ ಈಗ ನಿನ್ನ ಮುಖ ನೋಡ್ತಾ ಇದ್ದೇನೆ ಒಂದ್ ರೀತಿ ಹುಳಿ ತಿಂದವರಾಗ ಉಂಟು ಎಂತ ಆಯ್ತು ನಿಂಗೆ
ಹಾ. ಹ್ಮ್. ಹಾ. ಹೌದು ಹ್ಮ್. ಹೌದು. ಹ್ಮ್. ಹ್ಮ್. ಹುಳಿ ತಿಂದು ಮುಖ ನಿಂದು ಪಾಪಿ ಅದಲ್ಲ ಇದೆಲ್ಲ ಅರ್ಥ ಆಗಬೇಕು ಅಂತಾದ್ರೆ ಹೇಗೆ ಗೊತ್ತಾ ಎಲ್ಲವರಿಗೂ ಅರ್ಥ ಆಗುವುದಲ್ಲ ಅಂದ್ರೆ ಆರೋಗ್ಯ ಸರಿ ಇದ್ದವರಿಗೆ ಮಾತ್ರ ಇದೆಲ್ಲ ಅರ್ಥ ಆಗುದು
ಹ, ಮತ್ತೆ ಹ ಹ ಹ. ಹೌದೌದು ಎಂತ ಮಾತಾಡ್ತೀನಿ ನೀನು? ಅಂದ್ರೆ ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೇಳುದು ನೀನು ಹ.
ಹಾಗೆ ಹೇಳಿಲ್ವೋ ಯಾಕೆ ಹೇಳು ಪ್ರಾಯ ಸಮರ್ಥ ಗಂಡು ನಾನು.
ಹ ಹೌದೌದು ಹೌದು
ಪ್ರಾಯ ಸಮರ್ಥ ಹೆಣ್ಣು ಅವಳು. ಇದೆಲ್ಲ ಪ್ರಾಯ ಇದ್ದವರಿಗೆ ಅರ್ಥ ಆಗ್ತದೆ ಬಿಟ್ರೆ ಪ್ರಾಯ ಸಂದವರಿಗೆ ಅರ್ಥ ಆಗುದಿಲ್ಲ
ಹಾ. ಹೌದಾ ನಾವೊಂದು ಎಂಬತ್ತು ವರ್ಷ ಆಯ್ತಲ್ಲ ಹೇಳ ಬಾಯ್ ಬಿಟ್ಟು ಹೇಳ ನೀನು ನನಗೆ ಎಂತ ಗೊತ್ತಾಗುದಿಲ್ಲ ನಿಂಗೆ ಎಂಬತ್ತು ವರ್ಷ ಆಯ್ತು ಪ್ರಾಯ ಮೀರಿ ಹೋಯ್ತು ಹೇಳ ಹಾ.
ಹಾಗಲ್ಲ ಹಾಗಲ್ಲ ಪರಿಪಕ್ವವಾದಂತ ಕಾಲ ನಿನ್ನದ್ದಲ್ಲ ಅಂತ ಹೇಳಿ ಮಿತ್ರ ಇವಳು ಇಲ್ಲಿಯವಳಲ್ವ ಇವಳನ್ನು ನೋಡಿದ್ನ ಇಲ್ವ ಇವಳು ದೇವಲೋಕದಿಂದ ದರಗಿಳಿದು ಬಂದವಳು ಹೌದು.
ಹಾ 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 ಹಾ. ಓ ಮತ್ತೆ ಹಾ ಇಲ್ಲಿಗೆ ಬಂದ್ಲಾ ಹಾ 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 ಹೌದಪ್ಪ ಹಾ ಅಯ್ಯೋ ಹಾ.
ಎಷ್ಟು ಚಂದದ ಮುಖವ ಆಹ್ ಮುಖಕ್ಕೆ ತಕ್ಕ ಹಾಗೆ ಗುಣ ಸ್ವಭಾವ ಲಜ್ಜೆ ನಾಚಿಕೆ ಹೆಣ್ಣಿಗೆ ಯಾವುದೆಲ್ಲ ಇರಬೇಕೋ ಅದೆಲ್ಲವೂ ಪರಿಪೂರ್ಣವಾಗಿ ಇದರಲ್ಲಿ ಇವಳಲ್ಲಿ ಅಡಕವಾಗಿದೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ ಸಾಕಾರ ಮೂರ್ತಿ ಈಕೆ ಇವಳನ್ನು ನೋಡಿದಾಗ ನನಗನಿಸಿದ್ದು ಹೀಗೆ ಆ ಮುಖ ಅಲ್ಲಿ ಇರಬಾರ್ದು ಆ ಮುಖ ಇಲ್ಲಿಗೆ ಬರಬೇಕು ಈ ಮುಖ ಆ ಮುಖ ಒಂದಾಗಬೇಕು ಅಂತಾದ್ರೆ ಇಲ್ಲಿರುವಂತ ಈ ಮುಖ ಅಲ್ಲಿಗೆ ಹೋಗ್ಬೇಕು ಆ ಮುಖವನ್ನ ಈ ಮುಖದತ್ತ ಮುಖ ಮಾಡಿದೆ ಅಂತಾದ್ರೆ ಆ ಮುಖ ಇಲ್ಲಿಗೆ ಬಂತು ಅಂತಾದ್ರೆ ಈ ಮುಖ ಆ ಮುಖ ಸೇರಿತು ಅಂತಾದ್ರೆ ನನ್ನ ಜೀವನ ಎನ್ನುವುದು ಸುಮುಖ ಎನ್ನುವುದು ಅರ್ಥ ಆಗಿದೆ ಅದಕ್ಕಾಗಿ ಆದಷ್ಟು ಬೇ ಅಂತದ
ಹಾ. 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 ಹೌದಪ್ಪ ಹಾ ಹಾ. ಹೇಗೋ ಹಾ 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 ಹ್ಮ್ ಹೌದು ಹೌದು. ಎಂತ ಹೇಳ್ತಿದ್ಯಲ್ಲ ನೀನು
ಅಲ್ಲ ನಾ ಹೇಳ್ತಿದ್ದು ಹೌದು ನೀ ಅಂತ ತಿಳ್ಕೊಂಡೆ
ಆ ನಾನು ಆ ಕಡೆ ನೋಡ್ರೆ ಈ ಕಡೆ ಲಕ್ಷ್ಯ ಉಂಟು ನನ್ನದು ಅಯ್ಯಪ್ಪ ನೀ ಹೇಳಿದ್ದ ಅಂದ್ರೆ ಈ ಮುಖ ಅಲ್ಲಿಗೆ ಹೋಗ್ಬೇಕು ಆ ಮುಖ ಅಲ್ಲಿಗೆ ಹೋಗಿ ಇಲ್ಲಿಗೆ ಬರ್ಬೇಕು ಇಲ್ಲಿ ಮುಖ ಇಲ್ಲಿ ಬಂದು ಈ ಮುಖ ಅಲ್ಲಿಗೆ ಹೋದ್ರೆ ಆ ಮುಖ ಈ ಮುಖ ಸೇರಿದ್ರೆ ಆ ಮುಖ ಆಗ್ತದೆ
ನೀ ಭಯಂಕರ ಮಾರ್ರೆ. ಈಗ ಏನ್ ಅರ್ಥ ಆಯ್ತು ಹೌದು. ಹ ಹ ಹ ನೀನೊಬ್ಬ ದುರ್ಮುಖ ನೀನು ನಿನಗೆ ವಿಷಯವೇ ಅರ್ಥ ಆಗದೆ ವಿಮುಖನಾಗ್ತಾ ಇದ್ದ
ಹ. ನೀ ಹೇಳ್ದಲ್ಲ ಆ ಮುಖ ಅಲ್ಲಿಗೆ ಹೋಗಿ ಈ ಮುಖ ಇಲ್ಲಿ ಬಂದ ಹಾ ಹಾ
ಬೇಡ ನಾನು ಹೇಳಿದ್ದು ಹೇಗೆ ಗೊತ್ತಾ ಆ ಮುಖ ಇಲ್ಲಿಗೆ ಬಂತು ಅಂತಾದ್ರೆ ಈ ಮುಖ ಆ ಮುಖ ಮುಖಾಮುಖಿ ಆಯಿತು ಅಂತಾದ್ರೆ ಜೀವನ ಸುಮುಖ ಅಂತ ಹೇಳಿದ್ದು ಇಲ್ವಾ?
ಆಗ್ಲಿ ಆಗ್ಲಿ ಹ್ಮ್
ನಿನಗೆ ಮತ್ತು ನೇರವಾದ ಭಾಷೆಯಲ್ಲಿ ಇಲ್ಲ ಅವಳನ್ನು ನೋಡಿದ ಮರುಗಳಿಗೆ ಅವಳನ್ನೇ ಸತಿಯಾಗಿ ಪಡೆಯಬೇಕೆನ್ನುವಂತ ಆಸೆಯನ್ನು ಹೊತ್ತವ ನೇರವಾಗಿ ಹೇಳುವುದಕ್ಕೆ ಅವಕಾಶ ನನಗಿಲ್ಲ ಅದಕ್ಕಾಗಿ ಒಂದು ಪತ್ರದ ಮೂಲಕವಾಗಿ ಅದರಲ್ಲಿ ನನ್ನ ಭಾವವನ್ನು ತೆಗೆದಿರಿಸ್ತೇನೆ ನೇರವಾಗಿ ಅದನ್ನು ಅವಳಿಗೆ ಮುಟ್ಟಿಸಬೇಕು ಅವಳ ಮನದ ಭಾವ ಏನೆನ್ನುವುದನ್ನು ತಿಳಿದು ಆದಷ್ಟು ಬೇಗ ನಾನು ಕೊಡಬೇಕು ಏನ್ ಮಾಡ್ತಿ ಹೇಳು
ಹೇಳ ಹೇಳು. ಸರಿ ಸರಿ ಹಾ ಹ್ಮ್ ಹಾ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲಪ್ಪ ಹಾ. ಅಡ್ಡಿಲ್ಲ ಇದು ನನ್ನ ಬಾವು ಸೂರ್ಯಸೇನನ್ನ ಅಲ್ಲಿ ಕಳಿಸಿ ಅವಳು ಭಾವನನ್ನು ಇಲ್ಲಿ ಕರ್ಕೊಂಡು ಬಂದ ನಿನ್ನ ಭಾವನ ಅಲ್ಲಿ ಕರ್ಕೊಂಡು ಹೋದ.
ನೀ ಮತ್ ನಿನ್ ಲಕ್ಷ್ಯ ಎಲ್ಲೆಲ್ಲ ಇರ್ತದೆ ಈ ವಿಷಯ ಮಾತ್ರ ಈ ಕಡೆ ಇರ್ತದೆ ಅಂದೆ ನಿನ್ನ ಕರ್ಮ.
ನೀ ಭಾವನ್ ಸುದ್ದಿ ಹೇಳ್ದೆ ನೀನು? ಹಾ.
ನನ್ನ ಮನದ ಭಾವನೆಯನ್ನ ಪತ್ರದಲ್ಲಿ ಬರೆಸ್ತೇನೆ.
ನೋಡಿ ಇದನ್ನ ಎಲ್ಲದಕ್ಕೂ ನನ್ನನ್ನು ದೂರ ಬೇಡ.
ಯಾಕೆ?
ಈ ಮನದ ಭಾವ ಅಂತ ನೀ ಹೇಳ್ದ್ಯಾ, ಭಾವನ್ ಸುದ್ದಿ ಮಾತ್ರ ಹೇಳ್ದೆ ನೀನು.
ಎಲ್ಲವನ್ನು ಬಿಡಿಸಿ ಹೇಳಲಿಕ್ಕೆ ಆಗುವುದಿಲ್ಲ, ಅದೆಲ್ಲ ಅರ್ಥ ಮಾಡಿಕೊಳ್ಬೇಕು.
ಅಷ್ಟೆಲ್ಲ ಅರ್ಥ ಆಗುದಿದ್ರೆ ನಾ ಈ ಜಾಗದಲ್ಲಿ ಇರ್ತಿದ್ ನಾನು ನನ್ನ ಜಾಗವೇ ಬೇರೆ ಆಗಿತ್ತು.
ನಿನ್ನ ಜೀವಮಾನದಲ್ಲಿ ಆಡಿದ ಮಾತಲ್ಲಿ ಇದು ಒಂದು ಒಳ್ಳೆ ಮಾತಾಡಿದ ನೋಡಿ
ನಾನು ಅಪರೂಪಕ್ಕೆ ಅಂತದ್ದು ಒಂದು ಮಾತಾಡ್ಬಿಡ್ತೇನೆ.
ಹಾಗಲ್ಲ, ನನ್ನ ಮನದ ಭಾವವನ್ನು ತೆಗೆದು ಪತ್ರದಲ್ಲಿ ಬರೀತೇನೆ.
ಅಡ್ಡಿಲ್ಲ.
ಆ ವಿಚಾರವನ್ನು ಅವಳಿಗೆ ಮುಟ್ಟಿಸಿ ಅವಳ ಮನದ ಭಾವ ಏನೆನ್ನುವ ನಿರೀಕ್ಷೆಯಲ್ಲಿ ನಾನಿರ್ತೇನೆ ಶೋಧನ ಮೇದಿನಿಗೆ ಕೊಟ್ಟಂತ ಲೇಖನ ಉತ್ತರದ ನಿರೀಕ್ಷೆಯಲ್ಲಿ ಶೋಧನ ಜಾಗ್ರತೆ.
ಆಯ್ತಪ್ಪ. ಆಯ್ತಾಯ್ತು ಹಾ. ಹ್ಮ್. ಹೋಗ್ ನಿಶ್ಚಿಂತೆ ಹೋಗ್. ಭಾಗವತ್ರೆ.
ಒಳ್ಳೆ ಮಾತಾಡ್ತವರ
ಹೌದು ಮಾರ್ರೆ, ಒಳ್ಳೆ ಮಾತು ನಂಗೆ ಗೊತ್ತಾಗ್ಬೇಕಲ್ಲ ಮಾರ್ರೆ. ಅಲ್ಲ, ಈಗ ವಿಷಯ ಹೇಳಿದ್ದಾನೆ, ನಂಗೆ ದೊಡ್ಡ ಸೋಲೆ ಅಂತ ಗೊತ್ತಾ ಭಾಗವತ್ರೆ?
ಇಲ್ಲ.
ನೆನ್ಪಿನ ಶಕ್ತಿ ಕಡಿಮೆ ನನಗೆ.
ಹೌದಾ?
ಹೌದೌದೌದು ಹಾ ಹೌದೌದು, ಎಲ್ಲ ಅದೇ ಸಾಲಿಗೆ ಸೇರಿಸಿ ನನ್ನ ನನ್ನೊಂದು ತೆಗೆದ್ರೆ ಹೀಗೆ ಹೇಳಿ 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 ನೀ
ವಯಸ್ಸಾಯ್ತಲ್ಲಣ್ಣ. ಕಡೆ ವಿಷಯ ಎಲ್ಲಿ ಬಂತದೀಗ?
ಈಗ ಮ ಎಂತದ್ದು ಹೇಳ್ದ್ನಲ್ಲ ಮಾರ್ರೆ, ಅದು ಎಂತ
ಅದ ಮೈದಿನಿಗೆ ನಾದಿನ.
ಹಾ ಮೈದ್ನಿಗೆ ನಾದ್ನಿ ಕೊಟ್ಟು ಮದುವೆ ಮಾಡುದಾ?
ಎಂತ ಹೇಳಿ ಎಂತ ಹೇಳಿದವ ಎಂತ ಎಂತ ಬಾವಯ್ಯ ಹೈಕಡಿ ಬಾವ ಮುಕ್ಕೊಡಿ ಹೊತ್ತಿಗೆ
ಅಂತ ಆ? ಆ ಭಾವನ ಆ ಭಾವನ್ ಹಾ ಹಾ ಹಾ. ಹೇಳಿ ಹೇಳಿ.
ಮೂರ್ಕಣಿ.
ಹಾ ಚಿಕ್ಕಪ್ಪ ಹೇಳಿ. ನನಗೆ ಇದ್ದಿದ್ದೇ ತಪ್ಪು ಹೋಗ್ತದೆ ಅಂತ ಯೋಚನೆ ಮಾಡ್ತಾ ಇದ್ದೆ, ಮತ್ತೆ ಈಗ ಮತ್ತೊಂದು ನಾಲ್ಕು ಜನರು ಭಾವನೆ ಸೇರ್ತದೆ ನೀವು
ಶೋಧನ ಪತ್ರ ಬರೆದಿದ್ದು.
ಶೋಧನ ಪತ್ರ ಬರೆದಿದ್ದು.
ಕೊಡುವುದು ಮೇದಿನಿಗೆ.
ಕೊಡುವುದು ಮೇದಿನಿಗೆ.
ಮೇದಿನಿಯ ಉತ್ತರ ಇಟ್ಕೊಂಡು.
ಉತ್ತರ ಹಿಡ್ಕೊಂಡು
ವೈಕುಂಠನ ಮುಖ.
ನಾ ನನ್ನ ಮುಖ, ಹಾ.
ಆ ಮತ್ತೆ ಬಂದು ಶೋಧನ ಹತ್ರ ಬಂದ್ರಾಯ್ತು.
ಮತ್ತೆ ಬಂದ್ರೆ ಆಯ್ತು. ಭಾಗವತ ಎಲ್ಲಾದ್ರೂ ತಪ್ಪು ಹೋದ್ರಲ್ಲ ಬಾಯಿ ಯಾಕೆ ನೀವು?
ಅಡ್ಡಿಲ್ಲ.
ಹಾ, ನಂಗೆ ಅದೊಂದು ದೊಡ್ಡ ಸೋಲು.
ಅಡ್ಡಿಲ್ಲ.
ಈಗ ಹಿಂಗೆ ಸೂಚನೆ ಕೊಟ್ರೆ ಸಾಕು.
ಅಡ್ಡಿಲ್ಲ.
ಇದು ಶೋಧನ ಆ, ಮೇದ್ನಿಗೆ ಕೊಟ್ಟದ್ದು.
ಹಾ. ಕೊಟ್ಟದ್ದು ಆಯ್ತು.
ಮೇದ್ನಿ ಕೊಟ್ಟಿದ್ದು ಸೋ ಸೋದ್ನಿಗೆ.
ಕೊಟ್ಟದ್ದನ್ನೇ ಹ್ಮ್ ಆ ಅಡ್ಡಿಲ್ಲ.
ಇಷ್ಟೇ ಅಲ್ವಾ ಹೊರಟೆ ಈಗ ನೋಡಿ.